ಇಂಥ ದರಿದ್ರ ಸರ್ಕಾರ ನೋಡೋದಕ್ಕೆ ಸಾಧ್ಯ ಇರಲಿಲ್ಲ. ಯಾತಕ್ಕೋಸ್ಕರ ರಾಜ್ಯದಲ್ಲಿ ಸರ್ಕಾರ ಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಅಥವಾ ಗಾಂಧಿ ಕುಟುಂಬಕ್ಕೆ ಕರ್ನಾಟಕ ರಾಜ್ಯವನ್ನು ಅಡ ಇಡಬೇಕು. ಇವರು ಒಂದು ಎ ಟಿ ಎಂ ಆಗಿ ಇವತ್ತು ಕರ್ನಾಟಕವನ್ನು ದುರುಪಯೋಗ ಮಾಡಿಕೊಳ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ವಿ, ಹಿಂದಿನ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಹೇಳಿದ್ವಿ. ಆದರೆ ತಪ್ಪು ನಮ್ದಿದೆ. ಯಾವಾಗ ನಮ್ಮ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ನಮ್ಮ ಮೇಲೆ ಅಪಪ್ರಚಾರ ಮಾಡಿದಾಗ ಅದನ್ನು ಸರಿಯಾಗಿ ನಾವು ಅದನ್ನು ನಿರ್ವಹಣೆ ಮಾಡಲಿಲ್ಲ, ಅದನ್ನು ನಾವು ಒಪ್ಕೊಳ್ತೇನೆ. ಅದರ ಪರಿಣಾಮ ನಾವು ನಾವು ವಿರೋಧ ಪಕ್ಷದಲ್ಲಿ ಇದ್ದೇವೆ, ಆದರೆ ಅದ್ರ ಬಗ್ಗೆ ನೋವಿಲ್ಲ. ಆದರೆ ನೋವಿರ್ತಕ್ಕಂಥದ್ದು ಜನರ ವಿಶ್ವಾಸವನ್ನು, ಜನರ ಆಶೀರ್ವಾದವನ್ನು ಪಡೆದುಕೊಂಡು ಇವತ್ತು ಅಧಿಕಾರದ ಚುಕ್ಕಾಣಿ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ, siddaramaiah ಮುಖ್ಯಮಂತ್ರಿಗಳು ಎಲ್ಲವನ್ನು ಕೂಡ ಗಾಳಿಗೆ ತೂರಿ ಜನರಿಗೇನು ಮೋಸ ಮಾಡ್ತಾ ಇದ್ದಾರೆ, ರೈತರಿಗೇನು ಅನ್ಯಾಯ ಮಾಡ್ತಾ ಇದ್ದಾರೆ, ಬಡ ಬಗ್ಗರಿಗೇನು ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ದರಿದ್ರ ಕಾಂಗ್ರೆಸ್ ಸರ್ಕಾರ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಹಿಂದೆ ನಮ್ಮ ಮೇಲೆ ಅಪಪ್ರಚಾರ ಮಾಡಿ ಅಧಿಕಾರಕ್ಕೆ ಬಂದಾಗಿದೆ. ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ದು ಆಯಿತು, ನಾವು ಅದನ್ನು ಮುಗ್ಗರಿಸಿದ್ದು ಆಗಿದೆ. ಅದೆಲ್ಲವೂ ಕೂಡ ಮುಗಿದೋದ ಅಧ್ಯಾಯ, ಅದಕ್ಕೆ ಯಾವುದಕ್ಕೂ ಕೂಡ ಪುರಾವೆ ಇಲ್ಲ. ಹಾಗಾಗಿ ಒಂದಂತೂ ಸತ್ಯ, ಭಾರತೀಯ ಜನತಾ ಪಾರ್ಟಿ ನಾವು ನಿರಂತರವಾಗಿ ಇಂಥ ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗೆ ಇಳಿದಿದ್ದೇವೆ. ಈಗಾಗಲೇ ನಿರಂತರ ಹೋರಾಟ ಮಾಡೋದ್ರ ಮುಖೇನ ಇವರಿಗೆ ತಕ್ಕ ಶಾಸ್ತಿಯನ್ನು ನಾವು ಮಾಡ್ತೇವೆ.
MUDA ಪ್ರಕರಣದಲ್ಲಿ ಸಿಬಿಐ ಮುಡಾ ಪ್ರಕರಣದಲ್ಲಿ ತನಿಖೆಗೆ ಕೋರ್ಟ್ ಆದೇಶ ಮತ್ತು
Thank you.
ತನಿಖೆಗೆ ಮುಂದುವರಿಸಿ ಅಂತ ಡಬಲ್ ಬೆಂಚ್ ಆದೇಶ ಮಾಡಿದೆ ಸರ್.
ಇಡಿ ತಕರಾರು.
ಇಡಿ ತನಿಖೆ.
ನಾವು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ತೇವೆ ಅಂತ ಹೇಳಿದ್ರೆ ಏನು ಅಬ್ಬರಿಸ್ತಾ ಇದ್ರು ಆಡಳಿತ ಪಕ್ಷದವರು. ಮುಖ್ಯಮಂತ್ರಿಗಳಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೆ, ಆರೋಪದಲ್ಲಿ ಏನೂ ಕೂಡ ಹೊರಳಿ ಉರುಳಿಲ್ಲ, ಎವ್ರಿಥಿಂಗ್ is politically motivated ಅಂತೇಳಿ ಹೇಳ್ತಾ ಇದ್ರು. ನಾವು ಹೇಳಿದ್ವಿ, ಇಲ್ಲ ಸ್ವಾಮಿ ಮುಖ್ಯಮಂತ್ರಿಗಳೇ, ನಿಮ್ಮ ಕುಟುಂಬಕ್ಕೆ ಬಂದಿರತಕ್ಕಂಥ ಹದಿನಾಲ್ಕು ನಿವೇಶನಗಳು ಅಕ್ರಮವಾಗಿ ಬಂದಿದೆ. The sites that were allotted to chief minister's families was totally illegal ಅಂತ ನಾವು ಹೇಳಿದಾಗ ತೇಜೋವಧೆ ಮಾಡ್ತಿದ್ರು ಮುಖ್ಯಮಂತ್ರಿಗಳು. ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿಗಳು ಇದ್ದಾರೆ, ಅದನ್ನು ಸಹಿಸ್ಕೊಳಕ್ ಆಗ್ತಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ ಏನು ಹೇಳಿದ್ರು ಮುಖ್ಯಮಂತ್ರಿಗಳು, ಹದಿನಾಲ್ಕು ನಿವೇಶನಗಳನ್ನು ವಾಪಸ್ ಕೊಡ್ತೇವೆ, ಬೇಕಾದ್ರೆ ಕಾಂಪನ್ಸೇಷನ್ ಕೊಡ್ಲಿ. ಯಾರು ಕೊಡ್ಬೇಕು ಸ್ವಾಮಿ ಕಾಂಪನ್ಸೇಷನು? ನೀವೇ ಮುಖ್ಯಮಂತ್ರಿಗಳು, ನೀವೇ ಸರ್ಕಾರ, ಯಾರು ಕೊಡ್ಬೇಕು ಕಾಂಪನ್ಸೇಷನು ಅಂತ ಹೇಳಿ ನಾವು ಪಾದಯಾತ್ರೆ ಪರ ಪ್ರಾರಂಭ ಮಾಡಿ ಮೈಸೂರು ಮುಟ್ಟಿದಾಗ ಆತಂಕ ಪ್ರಾರಂಭ ಆಯಿತು. ಮುಖ್ಯಮಂತ್ರಿಗಳು ಏನು ಮಾಡಿದ್ರು, ರಾ ಮಧ್ಯರಾತ್ರಿ ಕೂತ್ಕೊಂಡು ಮೈಸೂರು ಮೂಡಾಗೆ ಪತ್ರ ಬರೀತಾರೆ, ನಿವೇಶನ ವಾಪಸ್ ಕೊಡ್ತೇವೆ ಅಂತ ಹೇಳಿದ್ರೆ ಅದರ ಅರ್ಥ ತಪ್ಪನ್ನ ಒಪ್ಕೊಂಡಂತೆ.
ಲೋಗೋ ಲೋಗೋ ಇಟ್ಟಿದ್ದೀನಿ.
ಅದು ಆ ಸೈಟ್ಗಳೇನು ಕೊಟ್ಟಿದ್ರು ಹದಿನಾಲ್ಕು ನಿವೇಶನಗಳು ಅದು ಇಲ್ಲಿಗಲ್ ಅಂತೇಳಿ ಒಪ್ಕೊಂಡು ಆಗಿದೆ. ನೋಡೋಣ ಬರೋದ್ರಲ್ಲಿ ಯಾವ ರೀತಿ ತನಿಖೆ ಮುಂದುವರಿತದೆ ಅಂತೇಳಿ.
ಕೆಲವರು ಇನ್ನೂ ಕೂಡ ನಿಮ್ಮ ಪ್ರತಿಭಟನೆಗೆ ಬಂದಿಲ್ಲ ಸರ್, ಯತ್ನಾಳ್ ತಂಡದ ಸದಸ್ಯರು. ಏನು?
ಸರ್, ಈಗ ಜೆ ಡಿ ಎಸ್ನವ್ರನ್ನ ನೀವು ಆ, ಈ ಒಂದು ಹೋರಾಟಕ್ಕೆ ಕರೆದಿಲ್ಲ ಅಂತ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಸದನದ ಒಳಗಡೆ B J P J D S ಎರಡೂ ಕೂಡ ಒಟ್ಟಾಗಿನೂ ಈ ಸರ್ಕಾರಕ್ಕೆ ತರಾಟೆ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದೇವೆ, ಹೋರಾಟ ಮಾಡಿದ್ದೇವೆ. ಒಂದು ತತ್ಕ್ಷಣ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ರಾಷ್ಟ್ರೀಯ ಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ, ಅದನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಜೆ ಡಿ ಎಸ್ ಪಕ್ಷವು ಕೂಡ ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ಇತರ ವಿಚಾರವನ್ನು ತೆಗೆದುಕೊಂಡು ಅವ್ರು ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ದಾರೆ. ಅದ್ರ ಬಗ್ಗೆ ನಮಗೇನು ಅಭಿ ಭಿನ್ನಾಭಿಪ್ರಾಯ ಇಲ್ಲ. ಇದು ಹೋರಾಟ ಇದೆ. ನಾವು ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಕೂತು ತೀರ್ಮಾನ ಮಾಡಿದ್ದೇವೆ. ಅಂತ ಜೊತೆಲಿ ಬಂದಿಲ್ಲ ಅಂತ ಹೇಳಿದ್ರೆ ನಾವೇನೋ ಭಾಳ ಗೊಂದಲ ಇದೆ, ವ್ಯತ್ಯಾಸ ಇದೆ ಅಂತಲ್ಲ, ಎಲ್ಲವನ್ನು ಕೂಡ ಮಾತಾಡಿ ಸರಿಪಡಿಸ್ತೇವೆ. Thank you,
ಅಲ್ಲ, ಇಂಥ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆದಿಲ್ಲ ಅಂತ ಸರ್.
Thank you. ಮಾತಾಡ್ತೇವೆ.
ಸರ್, ಆಮೇಲೆ ವಕ್ಫ್ ವಿಚಾರ ಸರ್, ಈಗ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಿದೆ.
ರಗಣ ಬರ್ರಿ, ತಡೆಯಪ್ಪ, ರಗಣ ಕರೀ,
ಇನ್ನೊಂದಿದೆ ಇನ್ನೊಂದಿದೆ ಮೈಸೂರಲ್ಲಿ ಕ್ಯಾತ್ಮಾರ್ ಕ್ಯಾತ್ಮಾರ್ನಹಳ್ಳಿಯಲ್ಲಿ ವಿವಾದಿತ ಜಾಗ ಮದ್ರಸಾದ
ರಗಣ ಬರ್ರಿ. ಏ ಬಿಡು ಗುರು, ಈ ಸ್ಟೇಟ್ ಶೀತ ಆರಾಮಿದೆ. ಟ್ರೈ ಮಾಡಿದೆ ನಾನು ಮೊನ್ನೆ ನಿಮ್ಗೆ. ಹಾಂ ಹೇಳ, ವಕ್ಫ್ ಹೇಳು.
ವಕ್ಫ್ ಬಿಲ್ ನೆನೆ ಲೋಕಸಭೆಯಲ್ಲಿ ಪಾಸ್ ಆಗಿದೆ.
ಅದೇ ಸರ್, ಲೋಕ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಿದೆ ಸರ್. ಕಾಂಗ್ರೆಸ್ ಅವ್ರು ಹೇಳ್ತಿದ್ದಾರೆ ಖರ್ಗೆ ಅವರು ಸಂವಿಧಾನ ಬಾಹಿರ ಕಾನೂನು ಕಾನೂನು ಅಂತ.
ನೋಡ್ರಿ, ಕಾಂಗ್ರೆಸ್ನವರು ಈ ವಕ್ಫ್ ಅಮೆಂಡ್ ಅಮೆಂಡ್ಮೆಂಟಿಗೆ ಯಾಕೆ ವಿರೋಧ ಮಾಡ್ತಾರೆ ಅಂತ ಹೇಳಿದ್ರೆ, ವಕ್ಫ್ ಬೋರ್ಡ್ ಹೆಸರು ಹೇಳ್ಕೊಂಡು ಇವತ್ತು ಲಕ್ಷಾಂತರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಪಾಸ್ತಿಗಳನ್ನು ಮೊಟಕುಲು ಹಾಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ ಮುಖಂಡರುಗಳೇ. ನಮ್ಮ Karnataka ಒಂದು ತಾಜಾ ಉದಾಹರಣೆ ನಿಮಗೆ ಈ ಇಂದನೂ ಕೂಡ. ಹಾಗಾಗಿ ಸಹಜವಾಗಿಯೇ ವಿರೋಧ ಮಾಡ್ತಾರೆ. ಅದು ಒಂದು ಹಲವಾರು ದಶಕಗಳಿಂದ ಈ ದೊಡ್ಡ ಪ್ರಶ್ನೆ ಎದ್ದಿತ್ತು. ಏಕಾಏಕಿ ವಕ್ಫ್ ಬೋರ್ಡ್ ಹೆಸರು ಹೇಳ್ಕೊಂಡು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಠಮಾನ್ಯಗಳು, ದೇವಸ್ಥಾನಗಳ ಜಮೀನನ್ನು ಕಬ್ಜಾ ಮಾಡ್ಕೊಳ್ತಾರೆ. ರೈತರ ಜಮೀನು ನಮ್ಮ ರಾಜ್ಯದಲ್ಲೂ ಕೂಡ ಕಬ್ಜಾ ಮಾಡ್ಕೊಂಡಿದ್ದಾರೆ. ಅದನ್ನು ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೂ ಕೂಡ ಅಧಿಕಾರ ಇಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಹಾಗಾದ್ರೆ? ಯಾವ ದೇಶದಲ್ಲಿ ಇದೀವಿ ನಾವು ಹಾಗಾದ್ರೆ? ಹಾಗಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಇವತ್ತು ಈ ವಕ್ಫ್ ಅಮೆಂಡ್ಮೆಂಟ್ನ ತರಬೇಕು ಅಂತೇಳಿ ದೇಶದ ಜನರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಇದ್ರ ಬಗ್ಗೆ ಒಂದು ಪಾರ್ಲಿಮೆಂಟ್ರಿ ಸಬ್ ಕಮಿಟಿಯನ್ನು ಮಾಡಿ ಕೂಲಂಕುಷವಾಗಿ ಎಲ್ಲವನ್ನೂ ಕೂಡ ದೇಶಾದ್ಯಂತ ಎಲ್ಲರ ಒಂದು ಮಾಹಿತಿಯನ್ನು ಪಡೆದುಕೊಂಡು, ಅಭಿಪ್ರಾಯ ಪಡೆದುಕೊಂಡು ತದನಂತರವೇ ಇವತ್ತು ಪಾರ್ಲಿಮೆಂಟಲ್ಲಿ ಬಿಲ್ ಬಂದಿರತಕ್ಕಂಥದ್ದು ನೆನ್ನೆ ಪಾಸ್ ಆಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದೊಂದು ಐತಿಹಾಸಿಕ ಕ್ಷಣ, ಎಲ್ಲರೂ ಕೂಡ ಸ್ವಾಗತ ಮಾಡಬೇಕು. ನಿನ್ನೆ ತಾವು ನೋಡ್ತಾ ಇದ್ದೀರಿ, ಮುಸಲ್ಮಾನ್ ಬಾಂಧವರು ಕೂಡ ಇದನ್ನು ಅನೇಕ ಮುಖಂಡರು ಇದನ್ನು ಸ್ವಾಗತ ಮಾಡಿದ್ದಾರೆ. ಈ ದೇಶದಲ್ಲಿ ಇವತ್ತು ಯಾವುದು ಅನ್ಯಾಯ ಇದೆ ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ಅದೇ ನ್ಯಾಯ ಹಾಗಾದರೆ. ಹಾಗಾಗಿ ಇವೆಲ್ಲವೂ ಕೂಡ ಇತಿಶ್ರೀ ಆಗ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದೆ. ಖಂಡಿತ ಭಾರತೀಯ ಜನತಾ ಪಾರ್ಟಿ ಇದನ್ನು ನಾವು ಸ್ವಾಗತ ಮಾಡ್ತೇವೆ. ನಮ್ಮ ರಾಜ್ಯದಲ್ಲೂ ಕೂಡ ಹಿಂದೆ ಅನೇಕ ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಎಲ್ಲದಕ್ಕೂ ಕೂಡ ನಮ್ಗೆ ನ್ಯಾಯ ಸಿಕ್ಕಂತ ಆಗ್ತದೆ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.